ಈ ಒಂದು ದೇವಸ್ಥಾನಕ್ಕೆ ವರ್ಷಕ್ಕೆ ಒಂದು ಸಾರಿ ಆದರೂ ನೀವು ಹೋಗದೇ ಇದ್ದರೆ ನೀವು ಸಾಕಷ್ಟು ಕಷ್ಟಗಳಿಗೆ ಒಳಗಾಗ್ತೀರಾ. ಅದು ಯಾವ ದೇವಸ್ಥಾನ ಅಂತ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಕ್ಷತ್ರ ನುಡಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಹಳ ವಿಶೇಷವಾದ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಒಂದು ದೇವಸ್ಥಾನಕ್ಕೆ ವರ್ಷಕ್ಕೆ ಒಂದು ಸಾರಿ ಆದರೂ ನೀವು ಹೋಗದೇ ಇದ್ದರೆ ನೀವು ಸಾಕಷ್ಟು ಕಷ್ಟಗಳಿಗೆ ಒಳಗಾಗ್ತೀರಾ. ಅದು ಯಾವ ದೇವಸ್ಥಾನ ಅಂತ ತಿಳಿಸ್ಕೊಡ್ತೀನಿ. ನಾವು ಎಷ್ಟೇ ದೇವರುಗಳನ್ನು ಪೂಜೆ ಮಾಡಿದರೂ ಇದೊಂದು ದೇವಸ್ಥಾನಕ್ಕೆ ನೀವು ಹೋಗದೇ ಇದ್ದರೆ ಬಹಳಷ್ಟು ಕಷ್ಟಗಳನ್ನು ನೀವು ಅನುಭವಿಸಬೇಕಾಗುತ್ತೆ. ಅದು ಯಾವುದು ದೇವಸ್ಥಾನ ಅಂದರೆ ಮನೆ ದೇವರ ದೇವಸ್ಥಾನ. ನೀವು ವರ್ಷಕ್ಕೆ ಒಮ್ಮೆ ಆದರೂ ಈ ದೇವಸ್ಥಾನಕ್ಕೆ ಹೋಗಿ ದೇವರ ಸೇವೆಯನ್ನು ಮಾಡಿ ಬಂದರೆ ನಿಮ್ಮ ಕಷ್ಟಗಳು ಅರ್ಧದಷ್ಟು ಕಡಿಮೆಯಾಗುತ್ತದೆ. ಇಲ್ಲವಾದರೆ ನೀವೇ ಕಷ್ಟಗಳನ್ನು ಹುಡುಕಿ ಹೋದಂತೆ. ಮನೆಯ ಯಜಮಾನನನ್ನು ಮರೆತು ನೀವು ಯಾವುದೇ ಕಾರ್ಯಗಳನ್ನು ಮಾಡಿದರೂ ಆ ಕಾರ್ಯಗಳು ಕೈಗೂಡುವುದಿಲ್ಲ, ನಿಮ್ಮ ಕಷ್ಟಗಳು ದೂರಾಗುವುದಿಲ್ಲ. ಕೆಲವರ ಮನೆಯಲ್ಲಿ ಮನೆ ದೇವರ ಫೋಟೋವೇ ಇರುವುದಿಲ್ಲ. ನೀವು ಮನೆಯ ದೇವರನ್ನು ಬಿಟ್ಟು ಯಾವುದೇ ದೇವರಿಗೆ ಎಷ್ಟೇ ಪೂಜೆ ಸಲ್ಲಿಸಿದರೂ ನಿಮ್ಮ ಕಷ್ಟಗಳು ಕಡಿಮೆಯಾಗುವುದಿಲ್ಲ. ಮನೆಗೆ ಯಜಮಾನನಂತೆ ಇರುವಂತಹ ಮನೆಯ ದೇವರನ್ನ ವರ್ಷಕ್ಕೆ ಒಮ್ಮೆಯಾದರೂ ಸ್ಮರಿಸಬೇಕು. ಅಷ್ಟೇ ಅಲ್ಲ, ಮನೆಯಲ್ಲಿ ನಿಮ್ಮ ಮನೆಯ ದೇವರ ಫೋಟೋವನ್ನು ಇಟ್ಟು ದಿನನಿತ್ಯ ಪೂಜೆ ಸಲ್ಲಿಸುವುದು ಬಹಳ ಉತ್ತಮ. ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರಬೇಕಂದ್ರೆ ಮನೆ ದೇವರನ್ನ ಮನೆಯಲ್ಲಿ ಪೂಜಿಸಲೇಬೇಕು. ತುಂಬ ಜನ ಮನೆ ದೇವರನ್ನ ಮರೆತು ಮನೆ ದೇವರಿಗೆ ಹೋಗದೆ, ಮನೆ ದೇವರ ಹರಕೆಗಳನ್ನು ತೀರಿಸದೆ ತುಂಬ ನಿರ್ಲಕ್ಷ್ಯ ಮಾಡಿರುತ್ತಾರೆ. ಅಂಥವರಿಗೆ ಯಾವುದೇ ಕಷ್ಟ ಬಂದರೂ ನಿಭಾಯಿಸುವಂತಹ ಶಕ್ತಿ ಇರುವುದಿಲ್ಲ. ಯಾಕಂದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುವುದಿಲ್ಲ. ಮನೆಯ ದೇವರ ಸ್ಮರಣೆ ಮನೆಯಲ್ಲಿ ನಡೆಯುತ್ತಿದ್ದರೆ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ನಿಮಗೆ ಎಷ್ಟೇ ಕಷ್ಟ ಬಂದರೂ ಅದನ್ನು ನಿಭಾಯಿಸುವಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಇನ್ನು ಕೆಲವರು ಆರಾಧ್ಯ ದೈವ ಅಂತ ಒಂದು ದೇವರನ್ನು ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಅವರ ಕೆಲಸಗಳು ಆಗಲಿಲ್ಲ ಎಂದಾಗ ಆರಾಧ್ಯ ದೈವವನ್ನು ಮರೆತು ಬಿಡ್ತಾರೆ. ಆ ದೇವರಿಗೆ ನೀವು ನಿತ್ಯ ಸ್ಮರಣೆ ಮಾಡಿರುತ್ತೀರ, ಆ ದೇವರನ್ನು ದಿನನಿತ್ಯ ನೆನೆದು ಕಾರ್ಯಗಳನ್ನು ಮಾಡಿರ್ತೀರ. ನಿಮಗೆ ಇನ್ನು ಆ ದೇವರು ನಿಮ್ಮ ಕಡೆ ನೋಡುವ ಮೊದಲೇ ನೀವು ಆ ದೇವರನ್ನು ಬಿಟ್ಟು ಬೇರೆ ದೇವರನ್ನು ಪೂಜಿಸಲು ಶುರು ಮಾಡುತ್ತೀರ. ಉದಾಹರಣೆಗೆ ದುರ್ಗಾದೇವಿಯನ್ನು ಆರಾಧನೆ ಮಾಡುವಾಗ ಎಷ್ಟೇ ಕಷ್ಟಗಳು ಬಂದರೂ ನೀವು ಆ ದೇವರನ್ನು ಬಿಡಲೇಬಾರ್ದು. ದಿನನಿತ್ಯ ಸ್ಮರಣೆ ಮಾಡುತ್ತಲೇ ಇರಬೇಕು. ಆಗ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಆ ಎನರ್ಜಿ ನಿಮ್ಮ ಎಲ್ಲ ಕಷ್ಟಗಳನ್ನು ನೀಗಿಸುತ್ತೆ. ಅದನ್ನು ಬಿಟ್ಟು ನೀವು ಬೇರೆ ದೇವರ ಆರಾಧನೆ ಮಾಡುತ್ತಾ ನೀವು ಈ ದೇವರನ್ನು ಮರೆತಾಗ ನೀವು ಇನ್ನಷ್ಟು ಕಷ್ಟಗಳಿಗೆ ಒಳಗಾಗುತ್ತೀರಾ. ವರ್ಷಕ್ಕೆ ಒಂದು ಸಾರಿ ಆದರೂ ಮನೆ ದೇವರ ದೇವಸ್ಥಾನಕ್ಕೆ ಹೋಗಲೇಬೇಕು, ದೇವರ ದರ್ಶನ ಮಾಡಲೇಬೇಕು. ದಿನನಿತ್ಯ ಮನೆಯಲ್ಲಿ ಮನೆ ದೇವರನ್ನು ಸ್ಮರಿಸಲೇಬೇಕು. ಇನ್ನು ಮನೆ ದೇವರಿಗೆ ಹರಕೆ ಇದ್ದರೆ ಆದಷ್ಟು ಬೇಗ ತೀರಿಸಬೇಕು. ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ವರ್ಷಕ್ಕೆ ಒಮ್ಮೆ ಆದರೂ ಮನೆ ದೇವರ ದೇವಸ್ಥಾನಕ್ಕೆ ಹೋಗಲೇಬೇಕು. ಆಗ ನಿಮ್ಮ ಕಷ್ಟಗಳು ದೂರ ಆಗುತ್ತೆ. ಮನೆ ದೇವರ ದೇವಸ್ಥಾನಕ್ಕೆ ಹೋಗದೇ ಇದ್ದರೆ ಯಾವೆಲ್ಲ ಕಷ್ಟಗಳಿಗೆ ನೀವು ಒಳಗಾಗ್ತೀರಾ ಅಂದರೆ ಅನಾರೋಗ್ಯ, ಮನೆಯಲ್ಲಿ ಹಣಕಾಸಿನ ತೊಂದರೆಗಳು, ಗಂಡ ಹೆಂಡತಿ ವಿರಸಗಳು, ಈ ರೀತಿ ಅನೇಕ ಸಮಸ್ಯೆಗಳು ನೀವು ಎದುರಿಸಬೇಕಾಗುತ್ತೆ. ಕೋರ್ಟ್ ಕೇಸುಗಳು, ಜಗಳಗಳು, ಇಂಥ ಎಷ್ಟೋ ಸಮಸ್ಯೆಗಳನ್ನು ನೀವು ಎದುರಿಸಲೇಬೇಕಾಗುತ್ತೆ. ಆದ್ದರಿಂದ ವರ್ಷಕ್ಕೊಂದ್ಸಾರಿ ಆದರೂ ನೀವು ಮನೆ ದೇವರ ದರ್ಶನವನ್ನು ಮಾಡಿ ಮನೆ ದೇವರ ಸನ್ನಿಧಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬಂದರೆ ನಿಮ್ಮ ಕಷ್ಟಗಳು ಅರ್ಧದಷ್ಟು ಕಡಿಮೆ ಆಗುತ್ತದೆ. ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಯಾರೇನೇ ಕೆಡುಕು ಮಾಡಿಸಿದರೂ ಮನೆ ದೇವರ ಸ್ಮರಣೆಯನ್ನು ಮಾಡಿ ಮನೆ ದೇವರನ್ನು ನಿತ್ಯ ಪೂಜೆ ಮನೆಯಲ್ಲಿ ಮಾಡುತ್ತಾ ಇದ್ದರೆ ಆ ಪಾಸಿಟಿವ್ ಎನರ್ಜಿ ನಿಮ್ಮನ್ನು ಆ ಕೆಟ್ಟ ಪ್ರಯೋಗಗಳಿಂದ ನಿಮ್ಮನ್ನು ತಪ್ಪಿಸುತ್ತೆ. ಆದ್ದರಿಂದ ಮನೆ ದೇವರನ್ನು, ಯಾವುದೇ ದೇವರನ್ನು ಮರೆತರೂ ಮನೆ ದೇವರನ್ನು ಮರೆಯಲೇಬಾರದು. ನೀವು ಯಾವುದೇ ದೇವರ ಸ್ಮರಣೆ ಮಾಡಿ, ನಿಮ್ಮ ಆರಾಧ್ಯ ದೇವರು ಯಾವುದೇ ಆಗಿರಲಿ, ನೀವು ಮನೆಯ ದೇವರನ್ನು ನೆನೆಯುತ್ತಾ ಇರಿ. ಇನ್ನು ಶಕ್ತಿ ದೇವತೆಗಳಾದರೆ ದುರ್ಗಾದೇವಿ, ಚಾಮುಂಡೇಶ್ವರಿ, ಶಕ್ತಿ ದೇವತೆಗಳನ್ನು ನೀವು ಮರೆತರೆ ಇನ್ನಷ್ಟು ಕಷ್ಟಗಳನ್ನು ನೀವು ಅನುಭವಿಸುತ್ತೀರಾ. ಉದಾಹರಣೆಗೆ ಕುಲದೇವತೆ ಅಂತ ಒಂದು ದೇವರನ್ನು ನೀವು ಪೂಜೆ ಮಾಡ್ತಾ ಇರ್ತೀರ. ಆ ಕುಲದೇವರನ್ನು ನೀವು ನೆನೆಯದೆ ಇದ್ದಾಗ ಸಾಕಷ್ಟು ಕಷ್ಟಗಳನ್ನು ನೀವು ಅನುಭವಿಸ್ತೀರ. ಶಕ್ತಿ ದೇವತೆಗಳು, ಹೆಣ್ಣು ದೇವತೆಗಳು ಇದ್ದಾಗ ಆ ದೇವರನ್ನು ನೀವು ವರ್ಷಕ್ಕೆ ಒಮ್ಮೆ ಹೋಗಿ ಒಂದು ಹೆಣ್ಣು ಮಗುವಿಗೆ ನೀವು ಯಾವ ರೀತಿ ಮಡಲಕ್ಕಿ ತುಂಬಿ ಸೀರೆಯನ್ನು ಉಡಿಸಿ ನೀವು ಅದೇ ರೀತಿ ಆ ದೇವರ ಸೇವೆಯನ್ನು ಮಾಡಿ ಬರಬೇಕು. ಸೀರೆಯನ್ನು ಕೊಟ್ಟು ದೇವಿಗೆ ಹೂವು, ಹಣ್ಣು, ಹಂಪಲುಗಳನ್ನು ಕೊಟ್ಟು ಮಡಲಕ್ಕಿ ತುಂಬಿ ಆ ದೇವಿ ಸೇವೆಯನ್ನು ಮಾಡಿ ಬಂದರೆ ನಿಮಗೆ ಅತಿ ಉತ್ತಮವಾದಂತಹ ಫಲಗಳನ್ನು ನೀವು ಪಡೆಯಬಹುದು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಬಹಳ ವಿಶೇಷವಾದಂತಹ ವಿಡಿಯೋಗಳನ್ನು ತರ್ತೀನಿ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್.